ನಮಸ್ಕಾರ ಗೆಳೆಯರೇ ಗೆಳೆಯರೇ ಈ ಬಾರಿ ಬೇಸಿಗೆ ಬಹಳ ಬೇಗ ಮುಗಿದು ಬೇಗ ಬರುವ ಮುಂಗಾರು ಮಳೆ ರೈತರಿಗೆ ವರವಾಗಲಿದೆ. ಈ ಬಾರಿ ಐದು ದಿನ ಮುಂಚಿತವಾಗಿ ಮುಂಗಾರು ಆರಂಭವಾಗುವ ಮುನ್ಸೂಚನೆ ಸಿಕ್ಕಿದೆ. ಇದರ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆ ಈ ಬಗ್ಗೆ ಮಾಹಿತಿ ತಿಳಿಸಿದೆ. ಪ್ರತಿ ಬಾರಿ ಜೂನ್ ಒಂದಕ್ಕೆ monsoon ಮಾರುತ ಆರಂಭವಾಗುವ ವಾಡಿಕೆ ಇತ್ತು. ಆದರೆ ಈ ವರ್ಷ ಮೇ ಇಪ್ಪತ್ತೇಳರಂದೇ ಕೇರಳಕ್ಕೆ monsoon ಪ್ರವೇಶಿಸುವ ಸಾಧ್ಯತೆ ಇದೆ. ಗೆಳೆಯರೇ, ಜೂನ್ ಒಂದರಂದು ನೈಋತ್ಯ ಮಾರುತಗಳು ಕೇರಳವನ್ನು ಪ್ರವೇಶಿಸಿದ್ರೆ ಜೂನ್ ಎಂಟರೊಳಗೆ ಇಡೀ ದೇಶವನ್ನು ಆವರಿಸುತ್ತಿತ್ತು. ಆದರೆ ಈ ಬಾರಿ ಐದು ದಿನ ಮುಂಚಿತವಾಗಿ ಮುಂಗಾರು ಮಳೆ ಆರಂಭವಾಗುತ್ತಿದೆ. ಇದರಿಂದ ಐದು ದಿನ ಮುಂಚೆನೇ ಇಡೀ ದೇಶವನ್ನು ಆವರಿಸುವ ಸಾಧ್ಯತೆ ಇದೆ. ಗೆಳೆಯರೇ, ಐದು ದಿನ ಮುಂಚೆ ಮುಂಗಾರು ಮಳೆ ಬರೋದು ಇದು ಹದಿನಾರು ವರ್ಷಗಳ ಬಳಿಕ ಹೊಸ ದಾಖಲೆ ಅಂತಾನೆ ಹೇಳಬಹುದು. ಮುಂಗಾರು ಮಾರುತ ಐದು ದಿನದ ಮುಂಚೆ ಹೀಗೆ ಬರುತ್ತಾ ಇರೋದು ಕಳೆದ ಹದಿನಾರು ವರ್ಷದ ಬಳಿಕ ಇದೇ ಮೊದಲು. ಎರಡು ಸಾವಿರ ಒಂಬತ್ತರಲ್ಲಿ ಮೇ ಇಪ್ಪತ್ಮೂರರಂದು ಇದೇ ರೀತಿಯಲ್ಲಿ ಮುಂಗಾರು ಐದು ದಿನಗಳ ಮುಂಚೆ ಆರಂಭವಾಗಿತ್ತು. ಈ ಬಾರಿ ಮೇ ಇಪ್ಪತ್ತೇಳರಂದು ಆರಂಭವಾಗುವ ಸಾಧ್ಯತೆ ಇದೆ ಎಂದು ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಭಾರತೀಯ ಹವಾಮಾನ ಇಲಾಖೆಯು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ನೈಋತ್ಯ ಮುಂಗಾರು ಮಳೆ ನಿಗದಿಗಿಂತ ನಾಲ್ಕೈದು ದಿನ ಮೊದಲೇ ಕೇರಳ ಪ್ರವೇಶಿಸಲಿದೆ ಎಂದು ಮುನ್ಸೂಚನೆ ನೀಡಿದೆ. ಜೂನ್ ಒಂದಕ್ಕೆ ಮುಂಗಾರು ಕೇರಳದ ಮೂಲಕ ಪ್ರವೇಶಿಸುವುದು ವಾಡಿಕೆ. ಈ ಬಾರಿ ಮೇ ಇಪ್ಪತ್ತೇಳಕ್ಕೆ ನೈಋತ್ಯ ಮುಂಗಾರು ಪ್ರವೇಶಿಸಲಿದ್ದು ಅಂದಿನಿಂದಲೇ ಮಳೆ ಆರಂಭವಾಗಲಿದೆ. ಬಹುತೇಕ ಜೂನ್ ಮೊದಲ ವಾರದಲ್ಲಿಯೇ ಮಳೆ ಶುರುವಾದರೂ ಹಿಂದಿನ ಕೆಲವು ವರ್ಷಗಳಲ್ಲಿ ಮೇ ಅಂತ್ಯಕ್ಕೆ ಮುಂಗಾರು ಆರಂಭವಾಗಿರುವ ವಾಡಿಕೆಯೂ ಇದೆ. ಆದರೆ ಮೊದಲ ಬಾರಿಗೆ ನಾಲ್ಕೈದು ದಿನ ಮೊದಲೇ ಮುಂಗಾರು ಕೇರಳವನ್ನು ಪ್ರವೇಶಿಸಿ ಭರ್ಜರಿಯಾಗಿಯೇ ಮಳೆ ಶುರುವಾಗಲಿದೆ. ಈಗಾಗಲೇ ಬಿಸಿಲಿನಿಂದ ಬಳಲಿರುವ ದಕ್ಷಿಣ ಭಾರತೀಯರಿಗೆ ಇದು ಖುಷಿಯನ್ನು ತರಲಿದೆ. ಒಂದು ವೇಳೆ monsoon ನಿರೀಕ್ಷಿತ ದಿನಾಂಕದಂದು ಭಾರತದ ಮುಖ್ಯ ಭೂಭಾಗಕ್ಕೆ ಆಗಮಿಸಿದರೆ ಇದು ಅತ್ಯಂತ ಬೇಗನೆ ಆರಂಭವಾಗುವ ಮಳೆಯಾಗಲಿದೆ. ಇದಕ್ಕೂ ಮೊದಲು ಇದು ಎರಡು ಸಾವಿರ ಒಂಬತ್ತರ ಮೇ ಇಪ್ಪತ್ಮೂರರಂದು ಪ್ರಾರಂಭವಾಗಿತ್ತು. ಇದನ್ನು ಹೊರತುಪಡಿಸಿದರೆ ಈ ವರ್ಷ ಮೇ ಇಪ್ಪತ್ತೇಳರಂದೇ ಮುಂಗಾರು ಶುರುವಾಗುವ ಸೂಚನೆಗಳಿವೆ ಎಂದು ಭಾರತೀಯ ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಮುಂಗಾರು ಮಳೆಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೋಡುವುದಾದರೆ, ನೈಋತ್ಯ monsoon ಸಾಮಾನ್ಯವಾಗಿ ಕೇರಳವನ್ನು ತಲುಪಿದ ತಕ್ಷಣ ಸಾಮಾನ್ಯವಾಗಿ ಜೂನ್ ಒಂದರ ಸುಮಾರಿಗೆ ಭಾರತದ ಮುಖ್ಯ ಭೂಭಾಗದ ಮೇಲೆ ಆಗಮನವಾಗುತ್ತದೆ. ಬಿರು ಬೇಸಿಗೆ ಮತ್ತು ಶುಷ್ಕ ಹವಾಮಾನವು ಮಳೆಗಾಲಕ್ಕೆ ಪರಿವರ್ತನೆಯಾಗುವುದನ್ನು ಗುರುತಿಸುವ ಪ್ರಮುಖ ಸೂಚಕವಾಗಿದೆ. ಇದು ಉತ್ತರದ ಕಡೆಗೆ ಚಲಿಸುತ್ತಿದ್ದಂತೆ ದೇಶದ ಹೆಚ್ಚಿನ ಪ್ರದೇಶಗಳು ಬೇಸಿಗೆಯ ಸುಡುವ ತಾಪಮಾನ ಕಡಿಮೆಯಾಗಿ ಮಳೆ ತಂಪನ್ನು ತರಲಿದೆ. ಸ್ನೇಹಿತರೆ, ಸಾಮಾನ್ಯವಾಗಿ monsoon ಋತುವು ಜುಲೈ ಎಂಟರ ವೇಳೆಗೆ ಇಡೀ ಭಾರತವನ್ನು ಆವರಿಸುತ್ತದೆ. ಸೆಪ್ಟೆಂಬರ್ ಮಧ್ಯಭಾಗದ ಸುಮಾರಿಗೆ ಇದು ವಾಯುವ್ಯ ಭಾರತದಿಂದ ಸ್ಥಳಾಂತರಗೊಳ್ಳಲು ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ ಮಧ್ಯಭಾಗದ ವೇಳೆಗೆ, ವಿಶೇಷವಾಗಿ ಅಕ್ಟೋಬರ್ ಹದಿನೈದರ ಸುಮಾರಿಗೆ ಸಂಪೂರ್ಣವಾಗಿ ಕೊನೆಗೊಳ್ಳುತ್ತದೆ. ಗೆಳೆಯರೇ, ದೇಶದ ನಾಲ್ಕು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯ ಜೀವನಾಡಿಯಾದ monsoon ಮಳೆ ಹೊಲಗಳಿಗೆ ನೀರುಣಿಸಲು ಮತ್ತು ಜಲಾನಯನ ಪ್ರದೇಶಗಳು ಮತ್ತು ಜಲಾಶಯಗಳನ್ನು ಮರುಪೂರಣ ಮಾಡಲು ಭಾರತಕ್ಕೆ ಅಗತ್ಯವಿರುವ ಸುಮಾರು ಎಪ್ಪತ್ತು ಪರ್ಸೆಂಟ್ ಮಳೆಯನ್ನು ನೀಡುತ್ತದೆ.
ಭಾರತದ ಅರ್ಧದಷ್ಟು ಕೃಷಿ ಭೂಮಿ ಯಾವುದೇ ನೀರಾವರಿ ಸೌಲಭ್ಯವಿಲ್ಲದೆ ಹಲವಾರು ಬೆಳೆಗಳನ್ನು ಬೆಳೆಯಲು ವಾರ್ಷಿಕ ಜೂನ್ ಸೆಪ್ಟೆಂಬರ್ ಮಳೆಯ ಮೇಲೆ ಅವಲಂಬಿತವಾಗಿದೆ. ಸ್ನೇಹಿತರೆ, ಇದು ವಾಡಿಕೆಗಿಂತ ಮುಂಚೆ ಬರುವ ಮುಂಗಾರು ಮಳೆಯ ಬಗ್ಗೆ ಇರುವ ಮಾಹಿತಿ. ಸ್ನೇಹಿತರೆ, ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.